ಡೀಟೇಲ್ಸ್ ಕೊಡ್ತಾರೆ ಚೀಫ್ ರಿಪೋರ್ಟರ್ ಆದಂತಹ ಪಿ ಥಾಮಸ್ ಡೆಸ್ಕ್ ನಿಂದ ನೇರವಾಗಿ ಸಿಕ್ಕಿದ್ದಾರೆ. ಕೇಳೋಣ ಥಾಮಸ್ ಅವರಿಗೂ ಯಾವ್ಯಾವ ತರ ಇವರು ಭ್ರಷ್ಟಾಚಾರ ದಿನಾ ದಿನ ಮಾಡ್ತಾ ಇದೀವಿ, ಆದ್ರೆ ಇವರ ಭ್ರಷ್ಟಾಚಾರಗಳು ಮುಗೀತಲ್ಲ, ಎಂಡಿಗೆ ಬರ್ತಾ ಇಲ್ಲ. ಕೇಳೋಣ ಥಾಮಸ್, ಏನಿದು ಭ್ರಷ್ಟಾಚಾರ? ನಾವು ಸಹ ದಿನಾ ದಿನಾ ಸ್ಟೋರಿ ಮಾಡ್ತಾ ಇದೀವಿ, ಆದ್ರೆ ಆ ವಿನಯ್ ಏನೋ ಸಿಕ್ಕಾಪಟ್ಟೆ ದುರಂಕಾರ, ತಗ್ಗಲ್ಲ ಬಗ್ಗಲ್ಲ, ಇವರಿಗೆ ಮುಟ್ಟದೇ ಇಲ್ಲ, ಮಾನ ಮರ್ಯಾದೆ ಮೊದಲೇ ಇಲ್ಲ.
ಬಹುಶಃ ಈ ಒಂದು ಪ್ರಶ್ನೆನ ನಾವು ಸರ್ಕಾರಕ್ಕೆ ಕೇಳಬೇಕಾಗಿದೆ ಶಿಲ್ಪ. ಸರ್ಕಾರಕ್ಕೆ ಏನಾದ್ರು ಸ್ವಲ್ಪ ಮಾನ ಮರ್ಯಾದೆ ಏನಾದರೂ ಇದ್ದಿದೆ ಅದರಲ್ಲಿ ಇಂತಹ ದೊಡ್ಡ ಮುಜುಗರ ಸರ್ಕಾರಕ್ಕೆ, ಬಹುಶಃ ಅಬಕಾರಿ ಇಲಾಖೆ ಎಷ್ಟು ಅಬಕಾರಿ ಇಲಾಖೆ ಎಷ್ಟು ಮುಜುಗರ ತಂದಂತ ಇಲಾಖೆ ಇನ್ನೊಂದು ಇರ್ಲಿಕ್ಕಿಲ್ಲ. ಇದು ಸ ಖುದ್ದು ಸಿ ಎಂ ಸಿದ್ದರಾಮಯ್ಯವರು ಕೂಡ ಗೊತ್ತು. ಆದರೆ ಎಲ್ಲೋ ಒಂದು ಕಡೆ ತನ್ನ ಆಪ್ತೇಷ್ಟ ಅನ್ನೋ ಕಾರಣಕ್ಕೋಸ್ಕರ ಅಬಕಾರಿ ಸಚಿವರಾಗಿರುವಂಥ ಆರ್ ಬಿ ತಿಮ್ಮಾಪುರ್ ಅವರನ್ನ ರಕ್ಷಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರ ಅಂತ. ಯಾಕಂದ್ರೆ ಮೋದಿ ಪ್ರಧಾನಿ ಮೋದಿಯವರಿಂದನೇ ಇವು ದೊಡ್ಡ ಬೃಹತ್ತಾದ ಒಂದು ಗಂಭೀರವಾದ ಆಪಾದನೆ ಕೇಳಿ ಬಂದಿತ್ತು. ಮುಂಬೈ ಎಲೆಕ್ಷನ್ನ ಟೈಮಲ್ಲಿ ಕರ್ನಾಟಕದ ಕರ್ನಾಟಕದಲ್ಲಿ ಏನು ಸಂಗ್ರಹ ಆಗ್ತಾ ಇದೆ, ಅಬಕಾರಿ ಹಗರಣದಿಂದ ಸಂಗ್ರಹ ಆಗ್ತಿರುವಂಥ ಹಣ ಇವತ್ತು ಮುಂಬೈ ಎಲೆಕ್ಷನ್ಗೆ ಪೋಲ್ ಆಗ್ತಾ ಇದೆ, ಮುಂಬೈ ಎಲೆಕ್ಷನ್ಗೆ ಇನ್ವೆಸ್ಟ್ ಆಗ್ತಿದೆ ಅನ್ನೋಂಥ ಮಾತನ್ನು ಹೇಳಿದ್ರು. ಇನ್ನೊಂದು ನೋಡಿ, ಪ್ರಮುಖವಾಗಿ ಗಮನಿಸಬೇಕಾದಂಥ ಅಂಶ ಏನು ಅಂತ ಹೇಳಿದ್ರೆ, ದಿಲ್ಲಿಯಲ್ಲಿ ನಡೆದಂಥ ಒಂದು ಅಬಕಾರಿ ಹಗರಣ ಇದೆಯಲ್ಲ, ಆ ಒಂದು ಅಬಕಾರಿ ಹಗರಣವನ್ನ ಮೀರಿಸುವಂತ ಮಟ್ಟದಲ್ಲಿ ಈ ಒಂದು ಹಗರಣ ಕರ್ನಾಟಕದಲ್ಲಿ ನಡೀತಿದೆ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗುತ್ತೆ. ಒಂದು ವ್ಯತ್ಯಾಸ ಏನು ಅಂತ ಹೇಳಿದ್ರೆ, ದಿಲ್ಲಿಯಲ್ಲಿ ನಡೆದಂಥ ಅಬಕಾರಿ ಹಗರಣದಲ್ಲಿ ಆ ಮುಖ್ಯಮಂತ್ರಿಗಳಾದಂಥ ಅರವಿಂದ್ ಕೇಜ್ರಿವಾಲ್ ಮತ್ತು ಸಂಪುಟದ ಸಹೋದ್ಯೋಗಿಗಳು ಅಧಿಕಾರವನ್ನು ಕಳೆದುಕೊಂಡು ಸರ್ಕಾರನೇ ಎಲ್ಲ ಒಂದ್ ಕಡೆ ಆ, ಈಗ ಮತ್ತೆ ಎಲೆಕ್ಷನ್ ಅಲ್ಲಿ ಬರುವಂತ ಸಂದರ್ಭದಲ್ಲಿ ಆಪ್ ಎಲ್ಲೂ ಎಲ್ಲೂ ಇಲ್ದಿರೋ ರೀತಿಯಲ್ಲಿ ಮಣ್ಣು ಮುಕ್ಕುವಂತ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಅದಕ್ಕೆ ಆಪ್ ಆಪ್ ಮತ್ತೆ ಅಧಿಕಾರಕ್ಕೆ ಬರದೇ ಇರೋದಕ್ಕೆ ಕಾರಣವಾಗಿರುವಂತಹ ಸಾಕಷ್ಟು ಅಂಶಗಳಲ್ಲಿ ಅಬಕಾರಿ ಹಗರಣನೂ ಕೂಡ ಒಂದು. ಆದ್ರೆ ನಮ್ಮ ನಮ್ಮ ರಾಜ್ಯ ಸರ್ಕಾರದಲ್ಲಿ ಏನಾಗ್ತಾ ಇದೆ, ಕರ್ನಾಟಕದಲ್ಲಿ ಏನಾಗ್ತದೆ, ಸರ್ಕಾರಕ್ಕೆ ಅತಿ ಹೆಚ್ಚು ಆದಾಯವನ್ನು ತಂದುಕೊಡುವಂತಹ ಒಂದೇ ಒಂದು ಇಲಾಖೆ ಅಬಕಾರಿ ಅನ್ನುವಂಥ ಏಕೈಕ ಕಾರಣಕ್ಕೆ ಅಲ್ಲಿ ಇಲಾಖೆಯಲ್ಲಿ ನಡೀತಿರುವಂತಹ ಎಲ್ಲ ಅವ್ಯವಹಾರ, ಹಗರಣ, ಭ್ರಷ್ಟಾಚಾರಗಳನ್ನ ನೀವು ಸಮರ್ಥಿಸ್ಕೊಳ್ತೀರ ಅನ್ನುವಂಥ ಮಾತನ್ನು ಇವತ್ತು ಮುಖ್ಯಮಂತ್ರಿಗಳು ನಾವು ಕೇಳಬೇಕಾಗತ್ತೆ. ನೈತಿಕವಾದಂಥ ರೀತಿಯಲ್ಲೂ ಕೂಡ ಪ್ರಶ್ನೆ ಮಾಡಬೇಕಾಗತ್ತೆ. ಈಗ ಎಲ್ಲ ಒಂದ್ ಕಡೆ ಇವತ್ತು ಆ ಅಬಕಾರಿ ಅಬಕಾರಿ ಇಲಾಖೆಯಿಂದ ಹಣ ಬರುತ್ತೆ ಅನ್ನೋ ಕಾರಣಕ್ಕೆ ನೀವು ಎಲ್ಲ ಇದನ್ನು ಮುಚ್ಚಾಕ್ಬಿಡ್ತೀರಾ ಅನ್ನುವಂಥ ಪ್ರಶ್ನೆನೂ ಕೂಡ ಮಾಡಬೇಕಾಗತ್ತೆ. ಈಗ ನಮ್ ನಿರಂತರವಾಗಿ ಬಿ ಟಿವಿ ಕಳೆದ ನಾಲ್ಕು ದಿನಗಳಿಂದ ಇದಕ್ಕೆ ಸಂಬಂಧಪಟ್ಟಂತೆ ಆ ಹಗರಣದ ಎಲ್ಲಾ ಹೂರಣಗಳನ್ನ ಸರ್ಕಾರದ ಮುಂದೆ ಬಿಚ್ಚಿಡುವಂತ ಪ್ರಯತ್ನವನ್ನ ಮಾಡ್ತಾ ಇದೆ. ಇದರೊಳಗಡೆ ಅಬಕಾರಿ ಸಚಿವರಾಗಿರುವಂತಹ ಆರ್ ಬಿ ತಿಮ್ಮಾಪುರ ಅವರು ಎಷ್ಟು ಮಟ್ಟಿಗೆ ಇನ್ವಾಲ್ವ್ ಆಗಿದ್ದಾರೆ, ಅವರ ಸುಪುತ್ರನಾಗಿರುವಂತಹ ವಿನಯ್ ಎಷ್ಟು ಮಟ್ಟಿಗೆ ಇನ್ವಾಲ್ವ್ ಆಗಿದ್ದಾರೆ, ಇದಕ್ಕೆ ಸಂಬಂಧಪಟ್ಟಂತೆ ಏನೇನು ಹಗರಣಗಳು ನಡೀತಾ ಇದೆ, ಏನೇನು ವ್ಯವಹಾರಗಳು ನಡೀತಾ ಇದೆ, ಆ ಇಲಾಖೆಯಲ್ಲಿ ನಡೀತಿರುವಂತಹ ಬ್ರಹ್ಮಾಂಡ ಭ್ರಷ್ಟಾಚಾರದ ಒಂದು ಎಳೆ ಎಳೆಯನ್ನ ಬಿಚ್ಚಿಡುವಂತ ಸಾಕಷ್ಟು ಸಾಕ್ಷ್ಯಗಳನ್ನ, ಸಾಕ್ಷ್ಯಾಧಾರಗಳನ್ನ ಬಿ ಟಿವಿ ಎಲ್ಲಾ ರೀತಿಯಲ್ಲೂ ಕೂಡ ಬಿಚ್ಚಿಡುವಂತ ಪ್ರಯತ್ನ ಮಾಡ್ತಾ ಇದೆ. ಆದ್ರೆ ಎಲ್ಲ ಒಂದ್ ಕಡೆ ಸರ್ಕಾರಕ್ಕೆ ಒಂದ್ ರೀತಿ ಎಮ್ಮೆ ಚರ್ಮದ ಧೋರಣೆನಾ ಅಂತ ಹೇಳಿದ್ರೆ, ಒಂದು ಎಮ್ಮೆ ಮೇಲೆ ನೀರ್ ಹಾಕಿದಾಗ ಅದೇನು ಅದಕ್ಕೊಂದು ಸೆನ್ಸಿಟ್ ಸೆನ್ಸೇಷನ್ ಇರೋದಿಲ್ಲಲ್ಲ, ಆ ರೀತಿ ಬಹುಶಃ ಸರ್ಕಾರನೂ ಕೂಡ ಎಮ್ಮೆ ಚರ್ಮದ ಸರ್ಕಾರ ಆಗೋಗ್ಬಿಟ್ಟಿದ್ಯಾ, ಸಂವೇದನೆ ಇಲ್ವಾ ಅನ್ನುವಂಥ ರೀತಿಯಲ್ಲೂ ಕೂಡ ಪ್ರಶ್ನೆ ಮಾಡ್ಬೇಕಾಗತ್ತೆ. ನೋಡಿ, ನಾವು ಹಗರಣವನ್ನ ಬಗಿತಾ ಹೋದ್ವಿ ಅಂತ ಹೇಳಿದ್ರೆ ಬಿ ಟಿವಿಗೆ ಸಾಕಷ್ಟು ರೋಚಕವಾದಂತ, ಸಾಕಷ್ಟು ಸ್ಫೋಟಕವಾದಂತ, ಸಾಕಷ್ಟು ಆಘಾತಕಾರಿಯಾಗುವಂತ ಸಂಗತಿಗಳು ಸಂಗತಿಗಳು ಕೇಳಿ ಬರ್ತಾ ಇದೆ.
Okay
ಅದರಲ್ಲೂ ಪ್ರಮುಖವಾಗಿ ಹಗರಣದ ಕಿಂಗ್ ಪಿನ್ ಅನ್ನುವಂತ ನಾಗರಾಜಪ್ಪರು ಇರ್ಬೋದು, ಅದ್ರ ಜೊತೆಗೆ ಈ ಒಂದು ಹಗರಣಕ್ಕೆ ಸಂಬಂಧಪಟ್ಟಂತ ಏನು main king pin king pin ಅಂತ ಏನೆಲ್ಲಾಗ್ತದೆ, ಮೈಸೂರು ಮದ್ಯ ವ್ಯಾಪಾರಿಗಳ ಸೊಸೈಟಿ ಅಧ್ಯಕ್ಷರಾಗಿರುವಂತ ಶೇಖರ್ ಇರ್ಬೋದು, ಟೋಟಲ್ ಕಿಂಗ್ ಪಿನ್ ಆಗಿ ಕೆಲಸ ಮಾಡ್ತಿರುವಂತ additional commissioner Indian made liquor I I M L ಅಂತ ಏನು ಕರಿತಿ, ಆದ್ರೆ ಇಡೀ ಸ್ಟೇಟ್ ನ ಹೆಡ್ ಆಗಿರುವಂತ ಡಿ ಸಿ ಎಲ್ಲ ಒಂದ್ ಕಡೆ ನಾಗರಾಜಪ್ಪರವರು ಎಲ್ಲಾ ಕಿಂಗ್ ಪಿನ್ ಕೆಲಸ ಮಾಡುವಂತ ಕೆಲಸ ಮಾಡುವಂಥದ್ದಕ್ಕೆ ಪೂರಕವಾದಂಥ ಎಲ್ಲಾ ಸಾಕ್ಷಿಗಳನ್ನ ಈಗಾಗಲೇ ಬಿ ಟಿವಿ ಎಳೆ ಎಳೆಯಾಗಿ ಬಿಚ್ಚಿಡ್ತಿದ್ರು ಕೂಡ ಯಾಕೆ ಸರ್ಕಾರ ಅದ್ರ ಬಗ್ಗೆ ಕ್ರಮ ಕೈಗೊಳ್ತೀನಿ ಅನ್ನೋಂಥ ಪ್ರಶ್ನೆ ಕೂಡ ಸೃಷ್ಟಿ ಆಗುತ್ತೆ. ಆದ್ರೆ ಒಂದಂತೂ ಸ್ಪಷ್ಟ ಶಿಲ್ಪ, ಸರ್ಕಾರ ಎಲ್ಲೋ ಒಂದ್ ಕಡೆ ಎಚ್ಚೆತ್ತುಕೊಳ್ಳುವಂಥ ಪ್ರಯತ್ನವನ್ನು ಮಾಡದಿದ್ರು ಕೂಡ ಬಿ ಟಿವಿ ಮಾತ್ರ ಹಗರಣದ ಸಂಪೂರ್ಣ ಹೂರಣವನ್ನ ರಾಜ್ಯದ ಜನತೆ ಮುಂದೆ ಬಿಚ್ಚಿಡುವಂಥ ಕೆಲಸವನ್ನು ಪ್ರಾಮಾಣಿಕತೆ ಮತ್ತೆ ಬದ್ಧತೆಯನ್ನ ಮಾಡ್ತಿದೆ ಅನ್ನೋಂಥ ಮಾತನ್ನ ಮತ್ತೆ ನಾವು ಸ್ಪಷ್ಟವಾಗಿ ಹೇಳ್ತಾ ಇದೀವಿ Shilpa.
okay okay thank you Thomas ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.